ನಾಡಿನಾದ್ಯಂತ ವರ್ಷದ ಮೊದಲನೇ ಹಬ್ಬ ಯುಗಾದಿಯ ಸಂಭ್ರಮ ತುಂಬಾನೇ ಜೋರಾಗಿ ನಡೆದಿದೆ. ಮಲೆನಾಡು ಶಿವಮೊಗ್ಗದಲ್ಲೂ ಸಂಭ್ರಮದಿಂದ ಯುಗಾದಿ ಹಬ್ಬದ ಆಚರಣೆಗೆ ಸಜ್ಜಾಗಿದೆ. ಬೆಲೆ ಏರಿಕೆಯ ನಡುವೆಯೂ ಹಬ್ಬದ ಭರಾಟೆ ಜೋರಾಗಿದೆ. ಬೆಲೆ ಏರಿಕೆ ನಡುವೆಯೂ ಪೂಜಾ ಸಾಮಗ್ರಿ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಹೂವು, ಹಣ್ಣು, ಪೂಜೆ ಸಾಮಗ್ರಿ ಬೆಲೆಯಲ್ಲಿ ದುಪ್ಪಟ್ಟು ಏರಿಕೆ ಕಂಡಿದ್ರೂ ಸಹ ಸಾರ್ವಜನಿಕರು ಇದನ್ನ ಕೊಂಡುಕೊಳ್ಳಲು ಹಿಂದೇಟು ಹಾಕ್ತಿಲ್ಲ. ಶಿವಮೊಗ್ಗ ನಗರದ ಗಾಂಧಿ ಬಜಾರ್ ಸೇರಿ ವಿವಿಧ ಮಾರ್ಕೆಟ್ಗಳಲ್ಲಿ ಹಬ್ಬದ ವ್ಯಾಪಾರ ತುಂಬಾ ಜೋರಾಗಿ ಕಂಡುಬಂದಿದೆ.
ಹಾಂ. ಅಣ್ಣ, ಕನ್ನಡ ಮೀಡಿಯಮ್.
ಹಬ್ಬದ ಕಳ್ರು ಯಾರು ಇದಾರೆ ಇಲ್ಲ ಅಂತ.
ಹಾಂ.